Hi friends, welcome to new blog. ಇವತ್ತು ನಾವು ಮಾಡ್ತಿರೋಂಥ ಅಡುಗೆ ಬಂದು ಬಸ್ಸಾರು ಮತ್ತು ಸೊಪ್ಪಿನ ಪಲ್ಯ. ಮೊದಲು ಹುರುಳಿಕಾಳನ್ನ ತೊಗೊಂಡು ಅದನ್ನು ನೀರಲ್ಲಿ ನೀಟಾಗಿ ತೊಳ್ಕೊಂಬಿಟ್ಟು ಅದಕ್ಕೆ ಕುಕ್ಕರಲ್ಲಿ ಆ್ಯಡ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕೊಂಬಿಟ್ಟು ಸ್ಟವ್ ಹಚ್ಚಿ ಅದನ್ನು ಒಂದು ಎಂಟು ಹತ್ತು ವಿಷಲ್ ಬರೋ ತನಕ ಬಿಡಿ. ವಿಷಲ್ ಬಂದಾದಮೇಲೆ ಮುಚ್ಚಳ ತೆಗ್ದುಬಿಟ್ಟು ಕಾಳು ಬೆಂದಿದೆಯಲ್ವ ಅಂತ ನೋಡಿ. ಬೆಂದಿಲ್ಲ ಅಂತಂದರೆ ಇನ್ನೂ ವಿಷಲ್ ಹೊಡ್ಸ್ಕೊಳ್ಳಿ. ಆಮೇಲೆ ಸ್ವಲ್ಪ ಕಾಳನ್ನ ಒಂದು ಬಟ್ಲಿಗೋ ಇಲ್ಲಾಂತಂದರೆ ಬೋಸಿಗೋ ಎತ್ತಿಟ್ಕೊಳ್ಳಿ. ಮುಂದಕ್ಕೆ ಸಾರು ಬೇಕಾಗುತ್ತೆ, ಮುಂದೆ ತೋರಿಸ್ತೀನಿ. ಆಮೇಲೆ ಪಲ್ಯ ಮಾಡೋಕ್ಕೆ ಕೀರೆ ಸೊಪ್ಪನ್ನ ತೊಗೊಂಡು ಅದನ್ನು ನೀಟಾಗಿ ತೊಳ್ಕೊಂಡು ಸ್ಟವ್ ಮೇಲೆ ಒಂದು ಬೋಸಿ ಇಟ್ಬಿಟ್ಟು ಅದಕ್ಕೆ ನೀರಿಡಿ. ಬಿಸಿ ಆಗೋ ತನಕ. ಬಿಸಿ ಆದಮೇಲೆ ನೀರು ಅದಕ್ಕೆ ಸೊಪ್ಪು ಏನು ತೊಳ್ಕೊಂಡು ಇಟ್ಕೊಂಡಿರ್ತೀರಲ್ಲ ಅದನ್ನು ಆ್ಯಡ್ ಮಾಡಿ. ಆ್ಯಡ್ ಮಾಡಿದ್ಮೇಲೆ ಅದಕ್ಕೆ ಒಂದು ಟೊಮೊಟೊ ಹಾಕ್ಕೊಳ್ಳಿ. ಟೊಮೊಟೊ ಹಾಕಿದ್ಮೇಲೆ ಸೊ ಆಮೇಲೆ ಹುರುಳಿಕಾಳನ್ನ ಏನು ಬೇಯಿಸಿಟ್ಕೊಂಡಿರ್ತೀರಲ್ಲ ಅದನ್ನು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀಟಲ್ಲಿ ಬಿ ಬೇಯಿಸ್ಕೊಂಡು ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಅದು ಮಾಡಾದ್ಮೇಲೆ ಪಲ್ಯಗೆ ಈರುಳ್ಳಿ, ಕಾಯಿ ತುರಿ, ಆಮೇಲೆ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿನ ತೊಗೊಳ್ಳಿ ಒಂದು ಎಂಟು ಹತ್ತು. ತೊಗೊಂಡಾದ್ಮೇಲೆ ಒಂದು ಬಾಣಲೆ ತೊಗೊಂಡು ಅದಕ್ಕೆ ಒಂದು ಆರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಎಣ್ಣೆನ ಹಾಕ್ಕೊಂಡಾದ್ಮೇಲೆ ಮೆಣಸಿನ್ಕಾಯಿ ಅನ್ನ ಹಾಕೊಂಬಿಟ್ಟು ನೀಟಾಗಿ ಹುರ್ಕೊಳ್ಳಿ. ಅದಾದಮೇಲೆ ಅದಕ್ಕೆ ಈರುಳ್ಳಿನ ಹಾಕ್ಬಿಟ್ಟು ಅದು ಕಲರ್ ಚೇಂಜ್ ಆಗೋ ತನಕ ನೀಟಾಗಿ ಹುರ್ಕೊಳ್ಳಿ. ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ ಈರುಳ್ಳಿನ. ಅದಾದಮೇಲೆ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಸೊಪ್ಪನ್ನ ಏನು ತೊಗೊಂಡಿರ್ತಾರಲ್ಲ ಅದನ್ನು ಆ್ಯಡ್ ಮಾಡಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ. ಮಿಕ್ಸಿಂಗ್ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಅದಕ್ಕೆ ಕಾಯಿ ತುರಿ ಹಾಕಿ ಕಾಯಿ ತುರಿ ಹಾಕಿ ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಆಯಿತು ಕೀರೆ ಸೊಪ್ಪು ಮತ್ತು ಹುರುಳಿಕಾಳು ಪಲ್ಯ. ಅದಾದಮೇಲೆ ಸೊಪ್ಪಿನ ಜೊತೆ ಬೇಯಿಸ್ಕೊಂಡು ಇಟ್ಕೊಂಡಿರ್ತಾರಲ್ಲ ಟೊಮೊಟೊ, ಅದನ್ನು ಸಾರಿಗೆ ಎತ್ತಿಟ್ಕೊಳ್ಳಿ. ಅದಕ್ಕೆ ಸಾರಿಗೆ ಏನೇನು ಬೇಕು ಅಂತಂದರೆ ಹುಣಸೆಹಣ್ಣು, ಒಂದು ಇಪ್ಪತ್ತು ಖಾರದ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಆಮೇಲೆ ಒಂದು ಈರುಳ್ಳಿ, ಅದೇ ಟೊಮೊಟೊ ತೋರಿಸಿದ್ನಲ್ಲ ಅದು, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಮೆ ಜೀರಿಗೆ ಮೆಣಸು, ಆಮೇಲೆ ಕಾಯಿ ತುರಿ. ಮೆಣಸಿನ್ಕಾಯಿ ಏನು ತೋರಿಸಿದ್ನಲ್ಲ ಅದನ್ನು ಒಂದು ಬಾಣಲೆ ತೊಗೊಂಡು ಬಿಸಿ ಮಾಡೋಕೆ ಬಿಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಅದನ್ನು ಹುರ್ಕೊಳ್ಳಿ. ಹುರ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೊಳ್ಳಿ. ಆಮೇಲೆ ಜಾರ್ ತೊಗೊಂಡು ಹುಣಸೆಹಣ್ಣು, ಬೇಯಿಸಿಟ್ಕೊಂಡಿರೋಂಥ ಟೊಮೊಟೊ, ಆಮೇಲೆ ಈರುಳ್ಳಿ, ಆಮೇಲೆ ಕಾಯಿ ತುರಿ, ಅದಾದಮೇಲೆ ಮತ್ತು ಮೆಣಸು ಮತ್ತು ಜೀರಿಗೆ, ಆಮೇಲೆ ಮೆ ಮೆಣಸಿನ್ಕಾಯಿ, ಅದಾದಮೇಲೆ ಬೆಳ್ಳುಳ್ಳಿನ ಬಿಡಿಸ್ಕೊಂಡು ಅದನ್ನು ಹಾಕ್ಕೊಂಡು ನೀಟಾಗಿ ರುಬ್ಬಿಟ್ಕೊಳ್ಳಿ. ಆಮೇಲೆ ಮುಂಚೆ ಸ್ವಲ್ಪ ಹುರುಳಿಕಾಳನ್ನ ಎತ್ತಿಟ್ಕೊಳ್ಳಿ ಅಂತ ಹೇಳಿದ್ನಲ್ಲ, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಆಮೇಲೆ ಸೊಪ್ಪು ಏನು ಎತ್ತಿಟ್ಕೊಂಡು ಎತ್ತಿಟ್ಕೊಂಡಿದ್ರೆ ಅದನ್ನು ಹಾಕ್ಬಿಟ್ಟು ನೀಟಾಗಿ ಸಾಫ್ಟ್ ಆಗೋ ತನಕ ರುಬ್ಬಿ. ಅದಾದಮೇಲೆ ಒಂದು ಬಾಸ್ ಬೋಸಿನ ಇಟ್ಬಿಟ್ಟು ಅದಕ್ಕೆ ಒಂದು ಮೂರು ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕಿ, ಆಮೇಲೆ ಕರಿಬೇವು ಹಾಕ್ಬಿಟ್ಟು ಚಿಟಪಟ ಅನ್ನೋ ತನಕ ಬಿಡಿ. ಆಮೇಲೆ ಒಂದು ನಾಲ್ಕೈದು ಕುಪ್ಪ ಬೆಳ್ಳಿ ತೊ ಬೆಳ್ಳುಳ್ಳಿ ತೊಗೊಂಡು ನೀಟಾಗಿ ಜಜ್ಜಿ ಅದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಏನು ಖಾರ ರುಬ್ಬಿಟ್ಕೊಂಡಿರ್ತೀರಲ್ಲ ಅದನ್ನು ಹಾಕ್ಬಿಟ್ಟು ನೀಟಾಗಿ ಹಾಕ್ತಾ ಹಾಕ್ತಾನೆ ಮಿಕ್ಸ್ ಮಾಡ್ಕೊಳ್ಳಿ.
ಮಿಕ್ಸ್ ಮಾಡ್ಬೇಕಾದ್ರೆ ಒಂದು ಟೂ ಮಿನಿಟ್ಸ್ ಬಿಡಿ. ಮಿಕ್ಸ್ ಆದಮೇಲೆ ಅದಾದಮೇಲೆ ಅದಕ್ಕೆ ಮಿಕ್ಸ್ ಇನ್ನೂ ನೀರು ಹಾಕಿರಲ್ವಲ್ಲ, ಆಗಲೇ ಉಪ್ಪನ್ನ ಹಾಕ್ಕೊಂಬಿಡಿ. ಉಪ್ಪು ಹಾಕಾದ್ಮೇಲೆ ಅದಕ್ಕೆ ಸೊಪ್ಪಿಂದು ಸಪ್ಪೆ ರಸ ಎತ್ತಿಟ್ಕೊಂಡಿದ್ರೆ ಅದು ಹಾಕಿ, ಇಲ್ಲ ಅಂತಂದರೆ ಮನೆ ನೀರನ್ನೇ ಹಾಕಿ, ಏನಾಗಲ್ಲ. ಆದರೆ ಸೊಪ್ಪಿನ ರಸ ಹಾಕಿದ್ರೆ ಟೇಸ್ಟ್ ಬರುತ್ತೆ ಇನ್ನು. ಇಷ್ಟು ಮಾಡಿದ್ರೆ ಆಗೋಯ್ತು. ಆಮೇಲೆ ಮಿಕ್ಸ್ ಮಾಡಿಕೊಂಡ್ರೆ ಆಗೋಯ್ತು. ನೀಟಾಗಿ ಬೇಯಿಸಿಟ್ಕೊಂಡ್ರೆ ಅದಕ್ಕೆ ಮುಂದೆ ಮುದ್ದೆ ಕಾಂಬಿನೇಷನು. ಇದು ನಮ್ಮ ಇವತ್ತಿನ ವ್ಲಾಗ್ ಆಗಿತ್ತು. ನೋಡ್ತಾ ಇರೋರಿಗೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.